ಎಲ್ರಿಗೂ ನಮಸ್ಕಾರ. Hyderabad ಲ್ಲಿ ಇರೋ ಹುಸೇನ್ ಸಾಗರ್ ಲೇಕ್ ನೋಡೋಕೆ ಬಂದಿದ್ದೀವಿ. ಅಲ್ಲಿ ಎದುರುಗಡೆ ಅದು ಸ್ಮಾರಕ ಕಾಣ್ತಿದೆ ನೋಡಿ, ಅದು ತೆಲಂಗಾಣ ಹೋರಾಟಗಾರರಿದ್ರಲ್ಲ, ಅವರು ನೆನಪಿಗೆ ಆ ಸ್ಮಾರಕ ಕಟ್ಸಿರೋದು. ಅಂದರೆ ಅವಾಗ ಹೋರಾಟ ಆಯ್ತಲ್ಲ, ಸಪ್ರೇಟ್ ಮಾಡಿರಿ ಅಂತ ಆಂಧ್ರನ, ಆವಾಗ ಅದು ಹೋರಾಟದಲ್ಲಿ ಯಾರ್ಯಾರು ಸತ್ತೋಗಿದ್ರು ಅವ್ರಿಗೆಲ್ಲ ಸ್ಮಾರಕವಾಗಿ ಅದು ಕಟ್ಸಿದ್ದಾರೆ. ಸೊ ಇದು ಹುಸೇನ್ ಸಾಗರ್ ಲೇಕು. ಈ ಕಡೆ ಎಂಟ್ರೆನ್ಸ್ ಇದೆ ನೋಡಿ, ಇಲ್ಲಿ ಎದುರುಗಡೆನೆ ಅವ್ರದ್ದು ಸೆಕ್ರೆಟರಿಯೇಟ್ ಬಿಲ್ಡಿಂಗ್ ಇದೆ. ಅಂದರೆ ಇದು ನಮ್ಮದು ವಿಧಾನಸೌಧ ಇಲ್ವಾ, ಆ ಥರ ಅವ್ರದ್ದು ಬಿಲ್ಡಿಂಗ್ ಅದು. ಇಲ್ಲಿ ಎಂಟ್ರಿ ಆಗೋಕ್ಕೆ ಟಿಕೆಟ್ ಇದೆ, 20 ರೂಪಾಯಿ ದೊಡ್ಡವ್ರಿಗೆ, 10 ರೂಪಾಯಿ ಮಕ್ಕಳಿಗೆ. ಸೊ ಟೈಮ್ ಬಂದು ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ. ನೋಡಿ, ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಸ್ಟಾರ್ಟಿಂಗೆ ಇಲ್ಲೆಲ್ಲ ಗಾರ್ಡನ್ ಇದೆ. ಇದು ಲುಂಬಿನಿ ಗಾರ್ಡನ್ ಅಂತ. ಇದು ನಾವು ಬೆಳಗ್ಗೆ ಬಂದಿದ್ದೀವಿ, ಸಂಜೆ ಹೊತ್ತು ಬಂದರೆ ಇಲ್ಲಿ ಫುಲ್ಲು ರಶ್ ಇರುತ್ತೆ. ಇಲ್ಲೆಲ್ಲ ಆಟ ಎಲ್ಲ ಇರ್ತಾವಲ್ಲಿ. ಅಲ್ಲಿ ಫೌಂಟೇನ್ಗಳೆಲ್ಲ ಇದ್ದಾವೆ, ಲೇಸರ್ ಶೋ ಇರುತ್ತೆ. ಈ ಕಡೆ ಅಲ್ಲಿ ನೋಡಿ, ಅದೇನೋ ಟ್ಯಾಟೂ ಹಾಕೋಕ್ಕೆ ಒಂದು ಮಳಿಗೆ ಹಾಕೊಂಡಿದ್ದಾರೆ. ಸುತ್ತಮುತ್ತ ಶಾಪಿಂಗಿಗೆ ಎಲ್ಲ ಅಂಗಡಿಗಳಿದ್ದಾವೆ. ಇವೆಲ್ಲ ಸಂಜೆ ಅಷ್ಟರಲ್ಲಿ ಫುಲ್ ಆ್ಯಕ್ಟಿವೇಟ್ ಆಗಿರ್ತವೆ. ನಾವೀಗ ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ. ಈಗ ಜಸ್ಟು ಬೋಟಿಂಗ್ ಇರುತ್ತೆ, ಬೋಟಿಂಗ್ ಎಲ್ಲ ಮಾಡ್ಕೊಂಡು ಆಮೇಲೆ ಅಲ್ಲೊಂದು ಬುದ್ಧ ಸ್ಟ್ಯಾಚು ಇದೆ ಲೇಕ್ ಮಧ್ಯ, ಅಲ್ಲಿ ತನಕ ಬೋಟಿಂಗಲ್ಲಿ ಹೋಗ್ಬೋದು. ಆ ಕಡೆ ನೋಡಿ ಅಲ್ಲೊಂದು ರೋಲರ್ ಇದಿತ್ತಲ್ಲ, ಅದಕ್ಕೆ 100 ರೂಪಾಯಿ. ಇದ್ರೊಳಗೆ ಹೋಗಿ ಹಿಂಗೆ ಸುತ್ತಾಕೊಂಡು ಸುತ್ತಾಕೊಂಡು ತಿರುಗುತ್ತೆ ಅದು. ಚೆನ್ನಾಗಿರುತ್ತೆ, ಒಂದ್ಸಲಿ ಬಂದರೆ ಟ್ರೈ ಮಾಡಿ.
ನೋಡಿ, ಇದು ಕೆರೆ ಬಂದ್ಬಿಟ್ಟು ಇದು ಒಟ್ಟು 6 ಕಿಲೋಮೀಟ್ರು ಸುತ್ತಳತೆ ಇದೆ. ಇದನ್ನು ಯಾರೋ ಇವರು ಇಬ್ರಾಹಿಂ ಕುತುಬ್ ಶಾ ಕಟ್ಸಿರೋದು ಆವಾಗ 1562ರಲ್ಲಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬೋಟ್ಗಳಿದಾವಲ್ಲ, ಎಲ್ಲ ಥರಾವರಿ ಬೋಟ್ ಇದಾವೆ. Family boat, speed boat, jet boat, dancing boat ಅಂತ ಇದೆ. ಈಗ ನಾವು ಹೋಗ್ತಿರೋದು ಇದು ಮೆಕನೈಸ್ಡ್ ಬೋಟಲ್ಲಿ. ಇದು ಒಬ್ರಿಗೆ ಒಂದು 100 ರೂಪಾಯಿ ಎಂಟ್ರಿ ಬೋಟಿಗೆ. ನೋಡಿ, ಇಲ್ಲಿ ಬರ್ತಾ ಇದು ಬೋಟ್ ಸ್ಟೇಷನ್ನು. ಗೇಟ್ ನಂಬರ್ 3ರಲ್ಲಿ ಎಂಟ್ರಾಗಬೇಕು. ಟಿಕೆಟ್ ತೊಗೊಂಡು ಈಗ ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು ಬೋಟ್ ಇದೆ, ಆಲ್ರೆಡಿ ತುಂಬಿದೆ ಅದು. ನೆಕ್ಸ್ಟ್ ಬೋಟಿಗೆ ಕಾಯ್ಬೇಕೀಗ. ಬನ್ನಿ, ಬೋಟ್ ಜರ್ನಿ ಹೆಂಗಿರುತ್ತೆ ನೋಡ್ಕೊಂಡು ಬರೋಣ. ನೋಡಿ, ಅದು ಹೊರಡ್ತು. ಸೊ ನೆಕ್ಸ್ಟ್ ಬೋಟಿಗೆ ಈಗ ಬರುತ್ತೆ. ಅದು ತುಂಬಿದ ಮೇಲೆ ಅದು ನಮಗೂ ಕರ್ಕೊಂಡು ಹೋಗುತ್ತೆ. ಈ ಲೇಕು ಸುತ್ತ ರೋಡ್ ಇದೆಯಲ್ಲ, ಅದಕ್ಕೆ ನೆಕ್ಲೆಸ್ ರೋಡ್ ಅಂತಾರೆ. ನೋಡಿ, ಬೋಟು ಇನ್ನೊಂದು ಬೋಟ್ ಬಂದಿದೆ, ಹತ್ತಿದ್ದೀವಿ. ಎಲ್ಲ ಸೇಫ್ಟಿ ಜಾಕೆಟ್ ಎಲ್ಲ ಹಾಕೋಬೇಕು. ಅಲ್ಲಿ ದೂರದಲ್ಲಿ ಸ್ಟ್ಯಾಚು ಕಾಣ್ತಿದೆ ನೋಡಿ, ಬುದ್ಧ ಸ್ಟ್ಯಾಚು ಅದು. ಅಲ್ಲಿಗೆ ಹೋಗ್ಬೇಕು ಈಗ. ಈ ಬೋಟು ಅಲ್ಲಿ ಹೋಗಿ ನಿಲ್ಲಿಸ್ತಾರೆ, ಒಂದು 15 ನಿಮಿಷ ಟೈಮ್ ಕೊಡ್ತಾರೆ. ಅಲ್ಲೆಲ್ಲ ಬುದ್ಧ ಸ್ಟ್ಯಾಚು ಎಲ್ಲ ನೋಡ್ಕೊಂಡು ಫೋಟೋ ಎಲ್ಲ ತಗೊಂಡು ಬರ್ಬೋದು. ಇನ್ನು ಕೆಲವು ಬೋಟು ಅಲ್ಲಿ ನಿಲ್ಸಲ್ವಂತೆ, ಸುಮ್ಮನೆ ಸುತ್ತಾಕೊಂಬರ್ತವೆ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇಲ್ಲಿಂದ ವ್ಯೂ ನೋಡಿ, ಆ ಕಡೆ ಸೆಕ್ರೆಟ್ರಿ ಬಿಲ್ಡಿಂಗು ಕಾಣ್ತಿದೆ. ಇಲ್ಲಿ ಯಾವುದೋ ದೊಡ್ಡ ಬಿಲ್ಡಿಂಗ್ ಯಾವ್ದು ಗೊತ್ತಾಗ್ಲಿಲ್ಲ ಅದು.
ಚೆನ್ನಾಗಿದೆ ಜಾಗ, ಚೆನ್ನಾಗಿದೆ. ಬೋಟಿಂಗ್ ಎಲ್ಲ ಮಜಾ ಇರುತ್ತೆ. ಇದು ಕಟ್ಸಿದ್ದು ಇದು Hyderabad ಇಗೆ ನೀರು ಸಪ್ಲೈ ಮಾಡೋಕ್ಕಂತೆ ಆಗಿನ ಟೈಮಲ್ಲಿ. ಇದೆ ನೋಡಿ, ಅದು ಬುದ್ಧ ಸ್ಟ್ಯಾಚು ಇದೆಯಲ್ಲ, ಇದು 1992ರಲ್ಲಿ ಇಲ್ಲಿ ಸ್ಥಾಪಿಸಿರೋದು. ಒಟ್ಟು 2 ವರ್ಷ ತಗೊಂಡ್ರಂತೆ ಅದು ಕೆತ್ತಕ್ಕೆ. ರಾಯಗಿರಿ ಹತ್ರ ಕೆತ್ತಿರೋದು. ಒಟ್ಟು 40ರಿಂದ 200 ಜನ ಇವರು ಬರೋ ಇದು ಕೆತ್ತುತ್ತಾರಲ್ಲ ಸ್ಕಲ್ಪ್ಚರ್ಸು, ಅವರು ಕೆತ್ತಿರೋದು. ಆಮೇಲೆ ಯಾರೋ ಗಣಪತಿ ಸ್ಥಪತಿ ಅಂತ ಇದ್ರಂತೆ, ಅವ್ರ ಗೈಡೆನ್ಸಲ್ಲಿ ಇದು ಸ್ಟ್ಯಾಚು ಮೊನೊಲಿಥಿಕ್ಕು, ಅಂದರೆ ಒಂದೇ ಬಂಡೆಯಲ್ಲಿ ಕೆತ್ತಿರೋದು. ಇಂಡಿಯಾದಲ್ಲಿ ಮೊನೊಲಿಥಿಕ್ ಬುದ್ಧನ ಸ್ಟ್ಯಾಚುಲ್ಲಿ ಇದು ಫಸ್ಟ್ ಅಂತೆ, ಅಂದರೆ ಹೈಟ್ ಇರೋದು. ಒಟ್ಟು 17 ಮೀಟ್ರು ಇದೆ ಉದ್ದ, ಅಂದರೆ ಒಂದು 55 ಅಡಿ. ವೆಯ್ಟ್ ಬಂದು 320 ಟನ್ನು ಬರುತ್ತೆ. ಅದು ರಾಯಗಿರಿಯಿಂದ ಒಂದು 192 ವೀಲಿರೋ ಕ್ಯಾರೇಜ್ ಮೂಲಕ ಇಲ್ಲಿಗೆ ಸಾಗಿಸಿರೋದು. ಅದು ಒಟ್ಟು 60 ಕಿಲೋಮೀಟ್ರ್ ದೂರ ಇದೆ ಇಲ್ಲಿಂದ. ನೋಡಿ, ಇಲ್ಲಿಂದ ಸುತ್ತ ವ್ಯೂ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ಸ್ಟ್ಯಾಚು ಇದೆಯಲ್ಲ, ನೀವು ಸಂಜೆ ಹೊತ್ತು ಬಂದರೆ ಅಲ್ಲಿ ಲೈಟ್ ಬಿಡ್ತಾರೆ, ಆವಾಗ ಇನ್ನೂ ಚೆನ್ನಾಗಿರುತ್ತೆ ಅದು. ನೋಡಿ, ಇಲ್ಲಿಂದ ಅದು ಬಿಲ್ಡಿಂಗ್ ಕಾಣ್ತಾ ಇದೆ. ಇಲ್ಲಿ ಫೋಟೋಗ್ರಾಫಿಗೆಲ್ಲ ಚೆನ್ನಾಗಿದೆ ಜಾಗ. ಮತ್ತು ಇದು ಮೇಲೆ ಇಲ್ಲಿ ಸುತ್ತ ಏನೋ ಕೆತ್ತನೆ ಮಾಡಿದ್ದಾರೆ, ಅದು ಬುದ್ಧಂದು ಆತ್ಮಚರಿತ್ರದ ಏನೋ ಗೊತ್ತಾಗ್ತಾ ಇಲ್ಲ. ಆದರೆ ಕೆಲವು ರಾಜರದ್ದು ಸೈನಿಕರದ್ದು ಎಲ್ಲ ಇದೆ. ನೋಡಿ, ಅಲ್ಲಿ ಕುದುರೆ ಏನೋ ಮಾಡಿದ್ದಾರೆ, ಗೊತ್ತಾಗಲಿಲ್ಲ ಏನಂತ. ಇದ್ರ ಪಕ್ಕ ಈ ಕಡೆ ಒಂದು ಬೋಟಿಂಗ್ ಸ್ಟೇಷನ್ ಇದೆ. ಇದು ನಾವು ಬಂದು ಆ ಕಡೆ ಇಳ್ಕೊಂಡ್ವಿ, ಇನ್ನು ಬೇರೆ ಬೋಟ್ ಬಂದು ಇಲ್ಲೇ ಇಳಿಸ್ತಾರೆ. ಇಲ್ಲಿಂದನೂ ಈ ಕಡೆ ಹತ್ಕೊಂಬರ್ಬೋದು.
ಡಿಸೆಂಬರ್ 1, 1992ರಲ್ಲಿ ಇಲ್ಲಿ ಇನ್ಸ್ಟಾಲ್ ಮಾಡಿರೋದು ಇದು. ಮೊದಲೇ ಇರಲಿಲ್ಲ ಅಂತಿದ್ದು. ಚೆನ್ನಾಗಿ ಮಾಡಿದ್ದಾರೆ, ಟೂರಿಸ್ಟ್ ಅಟ್ರಾಕ್ಷನ್ ಒಂದು. Hyderabad ಇಗೆ ಬಂದರೆ ಇದೊಂದು ಜಾಗ ಫೇಮಸ್ಸು. ಇದು ಬಿಟ್ಟರೆ ಮೈನು ರಾಮೋಜಿ ಫಿಲಮ್ ಸಿಟಿ ಇದೆ, ಬಿರ್ಲಾ ಮಂದಿರ್ ಇದೆ, ಆಮೇಲೆ ಅದೊಂದು ಜಗನ್ನಾಥ ಟೆಂಪಲ್ ಒಂದಿದೆ. ಮತ್ತು NTR garden, ಅದು ಇದ್ರ ಆ ಬಿಲ್ಡಿಂಗ್ ಇದೆಯಲ್ಲ ಸೆಕ್ರೆಟ್ರಿಯೇಟ್ ಬಿಲ್ಡಿಂಗು, ಅದ್ರ ಪಕ್ಕ ಬರುತ್ತೆ. ಅದು ಗಾರ್ಡನ್ ಚೆನ್ನಾಗಿದೆ. Hyderabad ಕಡೆ ಬಂದರೆ ಎಲ್ಲ ವಿಸಿಟ್ ಮಾಡಿ. ಆಯಿತು, ಸ್ಟ್ಯಾಚು ನೋಡಾಯಿತು, ಈಗ ವಾಪಸ್ಸು ಹೋಗ್ತಾ ಇದ್ದೀವಿ. ಇನ್ನೊಂದು ಸಲ ಬೋಟ್ ಜರ್ನಿ ಮಾಡಿ ನಮ್ಮ ಜೊತೆ. ಅದೇ ಸಂಜೆ ಹೊತ್ತು ಲೇಸರ್ ಶೋ ಇರುತ್ತಂತೆ, ಅದು ಚೆನ್ನಾಗಿರುತ್ತಂತೆ. ನೀವು ಸಂಜೆ ಹೊತ್ತು ಬಂದರೆ ಇಲ್ಲೆಲ್ಲ ಕೆರೆ ಲೈಟಿಂಗ್ ಎಲ್ಲ ಹಾಕಿರ್ತಾರೆ ಸುತ್ತ. ಮತ್ತು ಆ ಕಡೆ ಬುದ್ಧ ಸ್ಟ್ಯಾಚು ಹತ್ರನೂ ಲೈಟಿಂಗ್ ಇರುತ್ತೆ. ಸೊ ಆವಾಗ ವ್ಯೂ ಅದೊಂಥರ ಮಜಾ ಇರುತ್ತೆ. ಇಲ್ಲಿ ಮುಗಿಸ್ಕೊಂಡು ನೀವು ಲೇಸರ್ ಶೋನು ನೋಡ್ಕೊಂಡು ಹೋಗ್ಬೋದು. ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ. ಇದು ಮುಗಿಸ್ಕೊಂಡು ನೆಕ್ಸ್ಟು ಗೋಲ್ಕೊಂಡ ಫೋರ್ಟಿಗೆ ಹೋಗ್ಬೇಕು. ಅಲ್ಲೇ ಸುಮಾರು ಟೈಮ್ ಆಗುತ್ತೆ. ಅದು ಒಂದು ಜಾಗ ಚೆನ್ನಾಗಿದೆ, ಬಂದಾಗ ಅದು ನೋಡಿ. ನೋಡಿ, ವಾಪಸ್ ಎಲ್ಲಿಂದ ಹೊರಟಿದ್ವಿ ಅಲ್ಲಿಗೆ ವಾಪಸ್ ಬಂತು. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.